ಕೇಸರಿ ಧ್ವಜ ವಿಚಾರಕ್ಕೆ ಹಿಂದೂಗಳ ಕುಟುಂಬಸ್ಥರ ಮೇಲೆ ಮುಸ್ಲಿಂ ಪುಂಡರ ಹಲ್ಲೆ ವಿಚಾರ ಗುರುಮಠಕಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು. ಇನ್ನು ಪುಟಪಾಕ್ ಗ್ರಾಮದಲ್ಲಿ ನಿನ್ನೆ ಸಂಜೆ ನಡೆದ ಘಟನೆ. Yadagiri ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಪುಟಪಾಕ್ ಗ್ರಾಮ ಶಿವಸ್ವಾಮಿ ಭಕ್ತರು ಗ್ರಾಮದಲ್ಲಿ ಮಹಾಪೂಜೆ ಇಟ್ಕೊಂಡಿದ್ರು. ಇನ್ನು ಹೀಗಾಗಿ ಗ್ರಾಮದಲ್ಲಿ ಕೇಸರಿ ಧ್ವಜಗಳು ಅಳವಡಿಕೆ ಕೂಡ ಮಾಡಲಾಗಿತ್ತು. ಕೇಸರಿ ಧ್ವಜ ಅಳವಡಿಕೆ ಮಾಡಿದ ಫೋಟೋಗಳು ಕೂಡ ಮಸೀದಿ ಮೇಲೆ ಇಟ್ಟ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿದ ಹಿನ್ನೆಲೆ ತಪ್ಪಾಗಿ ಅರ್ಥೈಸಿಕೊಂಡಂತ 7 ಜನ ಮುಸ್ಲಿಂ ಯುವಕರು ಫೋಟೋ ಸ್ಟೇಟಸ್ ಇಟ್ಟಿದ್ದ ಯುವಕನ ಮನೆಗೆ ತೆರಳಿ ಹಲ್ಲೆ ಮಾಡಿದ್ದಾರೆ. ರಮೇಶ್, ತಿರುಪತಿ ಹಾಗೂ ನಾಗಮ್ಮಳ ಮೇಲೆ ಹಲ್ಲೆ ಮಾಡಿದ್ದಾರೆ ಯುವಕರ ಗುಂಪು. ಮಗನಿಗೆ ಹಲ್ಲೆ ಮಾಡಿದ್ದಕ್ಕೆ ಮಗನಿಗೆ ಯಾಕೆ ಹೊಡೆದಿದ್ದೀರಿ ಎಂದು ಪ್ರಶ್ನೆ ಮಾಡಿದ ತಾಯಿ ನಾಗಮ್ಮಳ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ ಒಂದು ಯುವಕರ ಗುಂಪು. ಈ ಬಗ್ಗೆ ಹಲ್ಲೆಗೊಳಗಾದ ನಾಗಮ್ಮಳಿಂದ ದೂರು ಕೂಡ ದಾಖಲಿಸಲಾಗಿದೆ. ಇನ್ನು ಗುರುಮಠಕಲ್ ಪೊಲೀಸ್ ಠಾಣೆಯಲ್ಲಿ 7 ಜನ ಮುಸ್ಲಿಂ ಯುವಕರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ.
ಅಧ್ಯಕ್ಷರು ಫೋನ್ ಮಾಡಿದ್ರು, ಮತ್ತೆ ಇನ್ನೊಬ್ಬರು ಮಾಡಿದ್ರು.
ಸ್ವಲ್ಪ ದೂರ ಸರಿ, ಮಾತಾಡೋದು ಗೊತ್ತಾಗ್ತದೆ, ಸ್ವಲ್ಪ ಸರಿ, ಸ್ವಲ್ಪ ಸರಿ.
ಆದ್ರೂ ಕೂಡ ಕೆಲವರು ಸೋಷಿಯಲ್ ಮೀಡಿಯಾ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ಗೊತ್ತಾಯ್ತು. ನಿನ್ನೆ ಬರ್ತಾ ಇದೆ ಇಲ್ಲ, ಅಧ್ಯಕ್ಷ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ, ಬೇಡ ಅಂತ ಹೇಳಿದ್ರೆ ನಾವು ಬಿಟ್ಟೆ. ಬಟ್ ಇವತ್ತು ಯಾರೋ ಆ ಹೆಣ್ಮಗಳಿಗೆ ಹೊಡೆದ ಗೊತ್ತಾಯ್ತು. ಅದಕ್ಕೆ ನೀವು ನೋಡಿದ್ದು ಬಂದಿರಿ. ನಾನು ಬಂದ ನ್ಯಾಯ ಬೇಕು ಅಂದ್ರೆ ನಾನು ಅದಕ್ಕೆ ಬಂದೀನಿ. ರಾತ್ರಿ 12 ಗಂಟೆಗೆಲ್ಲ ಬರ್ತೀನಿ, ಬೆಳಗಾನ ಬರ್ತೀನಿ ನಾನು. ಈಗ ಒಂದು ವಿಚಾರ, ಇದರಿಂದ ನಿಮ್ಮಲ್ಲಿ ಹೋಗೋ ಬರೋ ಜನ ನಿಮ್ಮವ್ರಿಗೆ ಸಾರ್ವಜನಿಕ ತೊಂದರೆ ಆಗ್ತಿರ್ತದ. ಇವಾಗ ನೀವು ಯಾವ ಹೊಡೆದಿದ್ದಾನಲ್ಲ ಆ ಸುಳವಾಗಿ ನಾನು ಅರೆಸ್ಟ್ ಮಾಡ್ತೀನಿ.
ಅರೆಸ್ಟ್ ಬೇಡ ಸರ್, ಇಲ್ಲಿ ಕ್ಷಮಾಪಣೆ ಕೇಳಬೇಕು.
ಅದು ನನ್ನ ಕೆಲಸ ಅಲ್ಲ, ಅದು ಪಬ್ಲಿಕ್.